Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆದೇ ಇದು ಕಂಟಿನ್ಯೂಷನ್ ವ್ಲಾಗ್ ಇದ್ದು, ನಿನ್ನೆ ಸಂಜೆಗೆ ಮುಗಿಸಿದ್ದೆಲ್ಲ, ಇವತ್ತು ಬೆಳಗ್ಗೆ, ಇವತ್ತು ಊರಿಗೆ ಹೋಗೋ ದಿನ. ಒಂದು ಸಲ ಹಾಗೆ ಗಿಡಗಳನ್ನೆಲ್ಲ ತೋರಿಸೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮಲ್ಲಿಗೆ ಹೂವು ಮೊಗ್ಗನ್ನ ನಾನು ನಿನ್ನೆ ಕೊಯ್ದ್ರೂ ಇವತ್ತು ನೋಡಿ ಇಷ್ಟು ಬೆಳಗ್ಗೆ ಇತ್ತು. ನಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಯ್ಕೊಂಡಿದ್ದೆ. ಇನ್ನೊಂದು ಎರಡು ದಿನ ಬಿಡಬಹುದೇನೋ, ಆಮೇಲೆ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ ತುದಿಗೆ ಗೊತ್ತಾಗುತ್ತೆ ನಮಗೆ ಮೊಗ್ಗು ಇನ್ನು ಎಷ್ಟು ದಿನ ಬಿಡುತ್ತೆ ಏನು ಅಂತ ಹೇಳಿ. ಇನ್ನೊಂದು ಎರಡು ದಿನ ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಬ್ಬರ ಎಲ್ಲ ಮುಗೀತು. ನಿನ್ನೆ ರಾತ್ರಿ ಹಪ್ಪಳ ಮಾಡಿದ್ವಿ ಅಲ್ಲ, ಇದನ್ನು ಈಗ ಹೋಗಿ ಟೆರೆಸ್ ಮೇಲೆ ಒಣಗಿಸಿ ಬರಬೇಕು ಬಿಸಿಲು ಬಂದ ನಂತರ.
Hello, good morning. ತಲೆ ಬಾಚ್ಕೊಳ್ಳೋಣ ಅಂದ್ಕೊಂಡೆ, ಬಾಚಣಿಕೆ ಸಿಗಲಿಲ್ಲ. ಹಂಗೆ ತಲೆ ಬಾಚ್ಕೊಂಡು ಹೂವನ್ನ ನಾನಿಲ್ಲೇ, ಮಳೆ ಬರ್ತಾ ಇದೆಯಾ, ಗಿಡದ ಮೇಲೆ ಇಟ್ಟಿದ್ದೆ, ಚೆನ್ನಾಗಿ ಅರಳಿದೆ. ಐದು ಗಂಟೆಗೆ ಎದ್ವಿ. ಇವತ್ತು ನಾನು ಸ್ವಲ್ಪ ಸಾಗರ ಹೋಗೋದಿದೆ, ಹಾಗಾಗಿ ಬೇಗ ಎದ್ದು ಕೆಲಸ ಮಾಡ್ಕೊಳ್ಳೋಣ ಅಂತ ಕಸ ಹೊಡೆದೆ, ಪಾತ್ರೆ ತೊಳೆಯೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅಮ್ಮ ನಿನ್ನೆ ಪಾತ್ರೆ ತೊಳೆದಿರೋ ಪಾತ್ರೆ ತೆಗೆದಿಟ್ಟಿರಲಿಲ್ಲ, ಆ ಬಕೆಟ್ನ ಒಳಗಿಟ್ಟು ಕೊಟ್ಟು ಬಂದೆ, ಪಾತ್ರೆ ತೊಳ್ಕೊಡಮ್ಮ ಅಂತ. ಸುಟ್ಟಿರೋ ಗಾಯ ಇದೆಯಲ್ಲ, ತುರ್ಕೆ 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 ಅನ್ನಿಸ್ತಾ ಇದೆ. ಪದೇ ಪದೇ ಕೊಬ್ಬರಿ ಎಣ್ಣೆ ಹಚ್ತೀನಿ, ಈಗ ಹಚ್ಚಬೇಕು ಕೊಬ್ಬರಿ ಎಣ್ಣೆನ. ನಮ್ಮ ರೇಣುಕಕ್ಕಂಗೆ ಇವತ್ತು ಇದಕ್ಕೊಂದು ಔಷಧಿ ಮಾಡೋಣ ಅಂತ ಅಂದಿದ್ದೀನಪ್ಪ, ಫೋನ್ ಮಾಡಿ ಹೇಳಬೇಕು. ಇವತ್ತೇನೆಂದರೆ ನನಗೆ ಸಾಗರದಲ್ಲಿ ಸ್ವಲ್ಪ ಕೆಲಸ ಇದೆ. ನಮ್ಮನೆಯವ್ರು ಆ ಕಡೆಯಿಂದ ಬರ್ತಾರೆ, ನಾನು ಈ ಕಡೆಯಿಂದ ಹೋಗಬೇಕು. ನಂದು ಕೆಲಸ ಎಲ್ಲ ಆಯಿತು. ನಮ್ಮನೆಯವ್ರು ಅಂದರು ಹಾಗೆ ಹೋಗ್ಬಿಡೋಣ ಬಾ ಅಂತ ಅಂದರು. ಅಮ್ಮಂಗೂ ನಾಳೆ ಡಾಕ್ಟ್ರ್ ಹತ್ರ ಹೋಗ್ಬೇಕಂತೆ. ಅದಕ್ಕೆ ಅಮ್ಮ ಅಂದರು ನಾಳೆ ಒಂದಿನ ಇರು ಮನೆಯಲ್ಲಿ, ನಾನು ಡಾಕ್ಟ್ರ್ ಹತ್ರ ಹೋಗಿ ಬರ್ತೀನಿ, ನಾಡ್ದು ಹೋಗ್ಬೋದು ಅಂತ ಹೇಳಿದ್ರು. ಗೊತ್ತಿಲ್ಲ ನಂಗೆ ಸಾಗರದ ಕೆಲಸ ಇನ್ನು ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ, ಒಂದು ವೀಕ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಒಂದಿನ ಬಿಟ್ಟು ಒಂದಿನ ಬನ್ನಿ ಅಂತ ಹೇಳಿದ್ದಾರೆ. ನನಗೆ ಕೆಲಸ ಇದೆಯಲ್ಲ ಅಲ್ಲಿ, ಅದೇ ಇವತ್ತು ಹೋದ್ಮೇಲೆ ಗೊತ್ತಾಗುತ್ತೆ. ಇವತ್ತೇ ಫಸ್ಟ್ ಡೇ ಹೋಗ್ತಾ ಇರೋದು, ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಅದು ಇವತ್ತು ಕೆಲಸದವ್ರು ಬೇರೆ ಬರ್ತಾ ಇದ್ದಾರೆ, ಹಾಗಾಗಿ ಅಮ್ಮಂಗೆ ಅಷ್ಟು ಕೆಲಸ ಮಾಡ್ಕೊಟ್ಟು ಹೋಗೋಣ ಅಂತ. ಒಂದಷ್ಟು ಬಟ್ಟೆ ಇದೆ, ನಿನ್ನೆ ಟ್ಯಾಂಕಲ್ಲಿ ನೀರಿರಲಿಲ್ಲ, ಹಾಗಾಗಿ ಬಟ್ಟೆ ರೇಣುಕಕ್ಕ ವಾಶ್ ಮಾಡಲಿಲ್ಲ, ಹಾಗೆ ಹೋದ್ಲು. ಇಲ್ಲಾಂದರೆ ಬಟ್ಟೆ ವಾಶ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಹೋಗ್ತಿದ್ಲು. ಪಾತ್ರೆ ತೊಳೆಯೋದಕ್ಕೂ ನೀರು ಖಾಲಿ ಆಯಿತು.
ಕರೆಂಟ್ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ಹಾಗೇನೆ ಹಳ್ಳಿಗಳಲ್ಲಿ ಕರೆಂಟ್ ತೆಗೆದ್ರು ಅಂದರೆ ಹಾಗೆ. ಇವಾಗಾದರೂ ಪರವಾಗಿಲ್ಲ, ಆವಾಗೆಲ್ಲ ಎಂಟು ದಿನ ಹತ್ತು ದಿನ ಕರೆಂಟೇ ಇರ್ತಿರಲಿಲ್ಲ, ಹಾಗಾಗ್ತಾಯಿತ್ತು. ಇವಾಗ ಒಂಚೂರು ಪರವಾಗಿಲ್ಲ, ಇವಾಗ ಒಂದಿನ ಬಿಟ್ಟು ಒಂದಿನ ಕೊಟ್ಬಿಡ್ತಾರೆ ಕರೆಂಟನ್ನು. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿರಲ್ಲ, ಹಾಗಾಗಿ ಅವ್ರದ್ದೇ ರಾಜ್ಯಭಾರ ನಡೀತಿರುತ್ತೆ. ರಾತ್ರಿ ಅಂತೂ ಹೆದರಿಕೆ ಆಗೋದು, ಆ ಥರ ಗೋರು ಗತ್ತಲೆ ಥರ ಅನ್ನಿಸ್ತಾಯಿತ್ತು. ಏ ಎಲ್ಲಿ ನೋಡಿದ್ರು ಏನೂ ಬೆಳಕಿಲ್ಲ. ನಾವು ಹನ್ನೊಂದು ಗಂಟೆ ತನಕ ಹೊರಗಡೆ ಕುತ್ಕೊಂಡು ಮಾತಾಡಿ ಮಾತಾಡಿ ಆಮೇಲೆ ಒಳಗೆ ಹೋಗಿ ಮಲಗಿದ್ವಿ. ಈಗ ಪಾತ್ರೆ ತೊಳಿಬೇಕು, ನೀರು ಕುಡಿಯೋಣ ಅಂತ ಬಂದೆ. ಕಸ ಹೊಡೆದ್ನ ನೀರು ಕುಡ್ದಿಲ್ಲ, ವಿಡಿಯೋ ಅಪ್ಲೋಡಿಗೆ ಕೂಡ ಹಾಕಿದೆ. ಈಗ ನೀರು ಕುಡಿದ್ಬಿಟ್ಟು ಪಾತ್ರೆ ತೊಳೆದು ಬಟ್ಟೆ ವಾಶ್ ಮಾಡಿ ನಾನು ಒಂಬತ್ತು ಗಂಟೆಗೆ ಬಸ್ ಸ್ಟ್ಯಾಂಡಲ್ಲಿ ಇರಬೇಕು, ಒಂಬತ್ತುವರೆ ಬಸ್ಸಿಗೆ ಹತ್ತಬೇಕು ನಾನು. ಹತ್ತು ಮುಕ್ಕಾಲೊಳಗೆ ಅಲ್ಲಿರು ಅಂತ ಹೇಳಿದ್ದಾರೆ. ಅದೇ ಬಸ್ಗಳು ಎಷ್ಟೊತ್ತಿಗಿದ್ದಾವೆ ಏನು ಎತ್ತ ಎಂಥದ್ದು ಗೊತ್ತಿಲ್ಲ. ಹಾಗಾಗಿ ಬೇಗ ಹೋದರೆ ಯಾವ ಬಸ್ ಸಿಗುತ್ತೆ ಆ ಬಸ್ಸಿಗೆ ಹತ್ಕೊಂಡು ಹೋಗೋಣ ಅಂತ. ಆವಾಗೆಲ್ಲ ಬಸ್ಗಳ ಹೆಸರು ಬಸ್ಗಳ ಟೈಮಿಂಗ್ಸು ಗೊತ್ತಿರ್ತಾಯಿತ್ತು, ಇವಾಗ ಏನೂ ಗೊತ್ತಿಲ್ಲ.
ರಜದಲ್ಲಿ ಎಲ್ಲರೂ ಆ ಕಡೆ ಈ ಕಡೆ ಟೂರ್ ಗೀರ್ ಅಂತ ಹೋಗ್ತಾರೆ ವೆಕೇಷನ್ ಅಂತ. ನಮ್ದು ಎಲ್ಲೂ ಹೋಗಲೇ ಇಲ್ಲ. ಇಲ್ಲ ತವ್ರ ಮನೆಗೆ ಬರೋದು, ಇಲ್ಲ ಗಂಡನ ಮನೆಗೆ ಹೋಗೋದು, ಎರಡೇ ಕೆಲಸ ಮಾಡಿದ್ದೀನಿ ರಜದಲ್ಲಿ ಪೂರ್ತಿಯಾಗಿ. ಯಾಕಂದರೆ ಅಷ್ಟು ಕೆಲಸ ಇತ್ತು ಈ ಸಲ ನನಗೆ. ಯಾವ ವರ್ಷವೂ ನಾನು ಇಷ್ಟು ಕೆಲಸ ನಂಗೆ ಆಗೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್. ಯಾವಾಗಲೂ ಊರಿಗೆ ಬಂದೆ ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳು ಇಲ್ಲೇ ಇದ್ದು ಪೂರ್ತಿ ರಜೆ ಮುಗಿಸ್ಕೊಂಡು ಊರಿಗೆ ಹೋಗ್ತಾಯಿದ್ದೆ, ಆಮೇಲೆ ಮತ್ತೆ ಬರ್ತಾ ಇರಲಿಲ್ಲ. ಈ ಸಲ ನಂಗೆ ಒಂಥರ ಅಲ್ಲೂ ಒಂದು ಸ್ವಲ್ಪ ದಿನ ಇಲ್ಲೊಂದು ಸ್ವಲ್ಪ ದಿನ ಒಂಥರ ತುಂಬ ಒಂಥರ ವಿಚಿತ್ರ ಥರ ಆಗಿಬಿಡ್ತು ನನ್ನ ರಜೆ ಈ ಸಲ. ಎಲ್ಲಿಗಾದರೂ ಹೋಗೋಣ ಅಂತ ತುಂಬ ಪ್ಲ್ಯಾನ್ ಮಾಡಿದ್ವಿ, ಎಲ್ಲಿಗೂ ಹೋಗಲಿಲ್ಲ. ಅಷ್ಟೊತ್ತಿಗೆ ಶ್ರೇಯುನ ಹೊರಡಿಸೋ ದಿನ ಕೂಡ ಇನ್ನೇನು ಬಂದೇ ಹೋಯಿತು. ಈ ವಿಡಿಯೋ ಪಬ್ಲಿಷ್ ಆಗಬೇಕಿದ್ರೆ ಶ್ರೇಯುನ ಹೊರಡ್ಸೋ ಹತ್ತತ್ರ ದಿನವೇ ಬಂದು ಹೋಗಿರುತ್ತೇನೋ, ಯಾಕಂದರೆ ನನ್ನ ವೀಡಿಯೋಗಳು ಬರೋದು ಲೇಟ್ ಆಗುತ್ತಲ್ವ. ಹಾಗಾಗಿ ಪಾತ್ರೆಗಳಂತೂ ತುಂಬಾ ಇತ್ತು. ಯಾಕಂದರೆ ನಿನ್ನೆಯಿಂದ ನಾವು ಪಾತ್ರೆನೇ ತೊಳೆದಿರಲಿಲ್ಲ, ಕರೆಂಟ್ ಬೇರೆ ಇರಲಿಲ್ಲ, ಮತ್ತು ಮಳೆ ಬಂದಿರೋದಕ್ಕೆ ಒಂದು ಚೂರು ಬೆಳಕು ಇರ್ ನಾನು ಪಾತ್ರೆ ಬಟ್ಟೆ ಎಲ್ಲ ಹೊರಗಡೆ ಕೆಲಸ ಮಾಡಿಕೊಂಡೆ, ನೆಲ ಒರ್ಸೋಕ್ಕೆ ಹೋಗಲಿಲ್ಲ ನಾನು. ಹಾಗೆಯೇ ಅಮ್ಮ ಹೋಗೋದಿತ್ತಲ್ವ, ಹಾಗಾಗಿ ಬೇಗ ಬೇಗ ತಿಂಡಿ ಕೂಡ ಮಾಡಿದ್ರು. ಯು ಪಿ ಎಸ್ ಒಂದು ಚಾರ್ಜ್ ಇತ್ತು, ಹಾಗಾಗಿ ನಮಗೆ ರುಬ್ಬೋದಕ್ಕೆ ಆ ಥರದಕ್ಕೇನು ತೊಂದರೆ ಆಗಲಿಲ್ಲ. ಇಡ್ಲಿ ಮತ್ತು ಸಾಂಬಾರು ಮಾಡಿದರು. ಇವತ್ತು ಕೆಲಸದವ್ರು ಬೇರೆ ಬರ್ತಾರಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸಾಂಬಾರನ್ನು ಮಾಡಿದರು. ಮಧ್ಯಾಹ್ನ ಊಟಕ್ಕೂ ಕೂಡ ಅವರಿಗೂ ಇದೇ ಆಗುತ್ತೆ ಅಂತೇಳಿ. ಹಾಗೆ ಇಡ್ಲಿ ಕೂಡ ಜಾಸ್ತಿನೇ ಇತ್ತು.
ಇವತ್ತು ಕೂಡ ರೇಣುಕಕ್ಕ ಬರ್ತೀನಿ ಅಂತ ಹೇಳಿದಾಳಲ್ಲ, ನಮಗೆ ಅವಳು ಕೆಲ್ಸಕ್ಕೆ ಬಂದಿದ್ದಾಳೆ ಅಂದರೆ ಅವ್ರ ಮನೆಗೆ ನಾವು ತಿಂಡಿ ಕೊಡಬೇಕು, ಅದೊಂದು ಮುಂಚೆಯಿಂದನೂ ನಡೆದು ಬಂದಿರೋ ಪದ್ಧತಿ. ಹಾಗಾಗಿ ಹಾಗಾಗಿ ಇಡ್ಲಿ ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದರು. ಬಂದ್ರಂತೆ ಆಮೇಲೆ ಹತ್ತೂವರೆ ಅಷ್ಟೊತ್ತಿಗೆ. ನಾನು ಹೋಗೋಷ್ಟೊತ್ತಿಗೆ ಇನ್ನೂ ಯಾರೂ ಬಂದಿರಲಿಲ್ಲ. ಈಗ ನಾನು ಮತ್ತು ಅಮ್ಮ ಕುತ್ಕೊಂಡೀಗ ತಿಂಡಿ ತಿಂತಾ ಇದ್ದೀವಿ. ಬಿಸಿ ಬಿಸಿ ಇಡ್ಲಿ ಹಾಗೆ ಸಾಂಬಾರು ಮತ್ತು ಚಟ್ನಿ. ಸಾಂಬಾರು ಇಡ್ಲಿ ಏನು ಗೊತ್ತಾ, ಬಿಸಿ ಬಿಸಿ ಇಡ್ಲಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಅಮ್ಮ ಏನು ಮಾಡ್ತಾರೆ ಅಂದರೆ ಮತ್ತೊಂದು ಸಲ ಇಡ್ಲಿನ ಬೇಯಿಸ್ತಾರೆ ಉಗಿಲಿ, ಆವಾಗ ಸಂಜೆ ಅದು ಒಂಥರ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮುಂಚೆ ನಮಗೆ ಹಂಚಲ್ಲಿ ಎಣ್ಣೆ ಹಾಕಿ ಇಡ್ಲಿನ ಬೇಯಿಸಿ ಸಂಜೆ ಕೊಡೋರು, ಅದು ಒಂಥರ ಚೆನ್ನಾಗಿರುತ್ತೆ. ನಾವು ಇವಾಗೆಲ್ಲ ಅದನ್ನು ಮಾಡೋದೇ ಇಲ್ಲ. ಮುಂಚೆ ನಾವು ಸ್ಕೂಲಿಂದ ಬಂದ ತಕ್ಷಣ ಬೆಳಗ್ಗೆ ಇಡ್ಲಿ ಮಾಡಿದರೆ ಸಂಜೆ ಆ ಥರ ಹಂಚು ಮೇಲ್ಗಡೆ ದೋಸೆ ಹಂಚಲ್ಲಿ ಎಣ್ಣೆ ಹಾಕಿ ಬೇಯಿಸಿ ಕೊಡ್ತಾಯಿದ್ರು. ನಾನು ತಿಂದೆ ಅಂತೂ ಭಾಳ ದಿನಗಳೇ ಆಗೋಯ್ತು. ಆ ಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಇದು ಯಾವಾಗಾರು ಒಂದಿನ ಮಾಡಿ ತೋರಿಸ್ತೀನಿ ಅದು ಹೇಗೆ ಮಾಡ್ತಾಯಿದ್ರು ಅನ್ನೋದನ್ನು.
ತಿಂಡಿ ಆಯಿತು. ಏನಂದರೆ ಎಲ್ಲ ಕೆಲಸ ಆಗೋದಕ್ಕೂ ಅಮ್ಮನ ನೆಲ ಒರೆಸಿ ಕೂಡ ಆಯಿತು. ಬಟ್ಟೆ ಪಾತ್ರೆ ತೊಳೆದೆ ಅಲ್ಲ, ಟ್ಯಾಂಕಲ್ಲಿ ನಿನ್ನೆ ಅರ್ಧ ಟ್ಯಾಂಕ್ ತುಂಬಿತ್ತು ಅನಿಸುತ್ತೆ, ಒಂದು ಹನಿ ಟ್ಯಾಂಕಲ್ಲಿ ನೀರಿಲ್ಲ. ಈಗ ಇಲ್ಲಿ ಎದುರುಗಡೆ ಟ್ಯಾಂಕ್ ಇಟ್ಟಿದ್ದಾರೆ ಅಮ್ಮ, ಅಲ್ಲಿ ನೀರು ಬಿಡ್ತಾರಲ್ಲ ಅದನ್ನು ಹಿಡಿತಾರಂತೆ, ಅದನ್ನು ಹಿಡ್ದಿಲ್ಲ ಅವರು. ಅದರಲ್ಲೂ ನೀರಿಲ್ಲ, ಅದರಲ್ಲಿ ನೀರಿದೆ ಇರಬೇಕು. ಒಂದೇ ಒಂದು ಬಕೆಟು ನೀರಿದೆ, ತಣ್ಣೀರು, ಬಿಸಿ ನೀರಿದೆ ಒಂದೇ ಬಕೆಟಲ್ಲಿ. ಇವತ್ತು ನಾನು ಸ್ನಾನ ಮಾಡಿ ಊರಿಗೆ ಹೊರಡಬೇಕು. ಊರಿಗೆ ಅದೇ ಹೊರಡೋಣ ಅಂತ ಇದ್ದೀನಿ. ನಮ್ಮನೆಯವ್ರು ಬಾತ್ಲಾಗೆ ಬೇಡ ಮತ್ತೆ ಎಂತ ಇರ್ತೀಯ ಅಂತ ಹೇಳಿದ್ರು. ಮತ್ತು ಅವ್ರು ಹಂಗಂದ್ರಲ್ಲ, ಮತ್ತು ಅಮ್ಮನ ಹತ್ರ ಹೋಗು ಅಂತ ಹೇಳಿದ್ರು. ನಾನು ನಾಳೆ ಹೋಗ್ತೀನಿ, ಸಾಗರ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಬರ್ತಿದ್ರೇನ ಕೆಲಸದವರು ಇವತ್ತು ಬರ್ತಾ ಇದ್ದಾರೆ, ಮತ್ತು ಅವ್ರು ಬಂದಾಗ ಕೆಲಸ ಮಾಡಿಸ್ಕೋಬೇಕಲ್ಲ, ದರ್ಕರು ಗುಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಅದೇ ನನಗೆ ಅತ್ಲಾಗ ಹೋಗೋದಕ್ಕೂ ಇಷ್ಟ ಇಲ್ಲ, ಇತ್ಲಾಗ ಇರೋದಕ್ಕೂ ಇಷ್ಟ ಇಲ್ಲ, ಆ ಥರ ಆಗ್ತಾಯಿದೆ. ಬೇಕಾದ್ರೆ ಇನ್ನೆರಡು ದಿನ ಬಿಟ್ಟು ಸಾಗರ ನಾನು ಓಡಾಡೋದಿದೆ ಇನ್ನೊಂದು ಸ್ವಲ್ಪ ದಿನ, ಒಂದು ವಾರ. ಹಾಗಾಗಿ ಯಾವಾಗಾದರೂ ಒಂದು ಸಲ ಬೇಕಾದ್ರೆ ಬಂದು ಬಿಡ್ತೀನಿ ನೋಡೋಣ ಅಂತ ಇದ್ದರು. ಗೊತ್ತಿಲ್ಲ ಏನಾಗುತ್ತೆ ಏನು ಎತ್ತ ಅಂತ. ನಮ್ಮನೆ ಕಾಂಪೌಂಡ್ ಸೈಡಿಗೆ ಇದನ್ನು ನಡೋಣ ಅಂತ ತೊಗೊಂಡಿದ್ದೀನಿ. ಅದೇ ಊರಿಗೆ ಹೋಗೋದು ಅಂತ ಡಿಸೈಡ್ ಆದ ತಕ್ಷಣ ಬ್ಯಾಗ್ ಬೇಕಾದ್ರೆ ಇಲ್ಲೇ ಇಟ್ಟು ಬಾ ಅಂದರು. ಬ್ಯಾಗಲ್ಲಿ ಎಂಥದ್ದು ಇಲ್ಲ, ಎರಡು ಜೊತೆ ಬಟ್ಟೆ ಇದೆ ಅಷ್ಟೇ. ಈಗ ಅಮ್ಮ ಹೆಂಗಿದ್ರು ಹಾಲು ಮೊಸರು ಬೆಣ್ಣೆ ಕೊಡ್ತಾರೆ, ಅದಷ್ಟನ್ನ ಒಯ್ತೀನಿ. ನಿನ್ನೆ ಮಾಡಿದ್ದೊಂದು ಸ್ವಲ್ಪ ಚಿಪ್ಸ್ ಇದೆ ಅಷ್ಟೇ. ಅದೇ ಅಮ್ಮ ಅಂತ ಇದ್ರು, ನೀನು ಇವತ್ತಿದ್ದಿದ್ರೆ ಚಿಪ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೆ ಅಂತ. ಹಾಗಾದರೆ ನೀನು ಹಂಗೆ ಹೇಳ್ತೀಯ ಅಂದರೆ ನಾನು ಖಂಡಿತ ಊರಿಗೆ ಹೋಗ್ತೀನಿ ಅಂದೆ. ನಾನು ಆರಾಮಾಗಿರೋಣ ಅಂದರೆ ನಿನ್ನೆ ನನ್ನ ಹತ್ರ ಹಪ್ಪಳ ಚಿಪ್ಸು ಎಲ್ಲ ಮಾಡಿಸಿದ್ದಾರೆ. ಈಗ ಅದೇ ಹಪ್ಪಳನೂ ಒಣಗಿಸಿ ಬಂದೆ. ಈಗ ಸ್ನಾನಕ್ಕೆ ಹೋಗ್ತೀನಿ, ಟೈಮ್ ಆಯಿತು, ಎಂಟು ಕಾಲಾಯಿತು. ಒಂಬತ್ತು ಗಂಟೆಗಾರು ಒಂಬತ್ತು ಕಾಲಿಗಾರು ಹೊರಟ್ರೆ ಬಸ್ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲಲ್ಲ, ಹಾಗಾಗಿ ಬಕೆಟ್ ತಗೊಂಡು ಹೋಗಿದ್ದೆ ನೀರು ತುಂಬ್ಕೊಬರೋಣ ಅಂತ. ನೀರು ಇಲ್ಲ, ಅದೇ ನೀರಲ್ಲೇ ಸ್ನಾನ ಮಾಡಿ ಹೋಗ್ತೀನಿ. ಬೇಕಿದ್ರೆ ಮನೆಗೆ ಹೋಗಿ ಸಂಜೆ ಚಂದ ಸ್ನಾನ ಮಾಡ್ತೀನಿ. ಇವತ್ತು ಹಾಗೆ ಸ್ನಾನ ಮಾಡೋ ಥರ ಶಾಸ್ತ್ರ ಮಾಡ್ಕೊಂಡು ಹೋಗ್ತೀನಿ. ಹೊರಟು ರೆಡಿಯಾಗಿದ್ದೀನಿ. ತಮ್ಮ ಬರ್ತೀನಿ ಅಂತ ಹೇಳೋದ, ತಿಂಡಿ ತಿಂದು ಹೋದ. ನೆನ್ನೆಯಿಂದ ಕರೆಂಟ್ ಇಲ್ಲಲ್ಲ, ಯಾರ ಮೊಬೈಲು ಚಾರ್ಜ್ ಇಲ್ಲ. ಎಲ್ಲ ನಮ್ಮ ಮನೆಗೆ ಬಂದು ಮೊಬೈಲ್ ಚಾರ್ಜ್ ಹಾಕ್ತಾಯಿದ್ದಾರೆ ಯು ಪಿ ಎಸ್ ಅಲ್ಲಿ.
ನಾವು ರಾತ್ರಿ ಒಂದು ಲೈಟು ಹಾಕಿರಲಿಲ್ಲ, ಹಾಗೆ ಮಲಗಿದ್ವಿ. ಎಲ್ಲ ಮತ್ತು ಕರೆಂಟ್ ಗೊತ್ತಲ್ವ ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗೆ ಹೋಗುತ್ತೆ ಅಂತ. ಟೈಮಿನೂ ಒಂಬತ್ತು ಗಂಟೆ ಆಗಿಲ್ಲ, ಒಂಬತ್ತುವರೆಗೇನೋ ಒಂದು ಬಸ್ ಇದೆಯಂತೆ, ಆ ಬಸ್ಸಿಗೆ ಹತ್ತಿಸ್ತೀನಿ ಅಂತ ಹೇಳ್ದೆ. ಹ್ಞೂ ಅಂತ ಹೇಳಿದೆ. ಈಗ ಊರಿಂದ ಮತ್ತೆ ಗಂಡನ ಮನೆ ಕಡೆ ಪಯಣ ಶುರು ಆಯಿತು. ಈ ಸಲ ಬರೀ ಬರೋದು ಹೋಗೋದು ಬರೋದು ಹೋಗೋದು ಥರ ಆಗಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಮತ್ತು ವಾಪಸ್ ಬರ್ತೀನಿ ಅನ್ನೋದು ಗೊತ್ತಿಲ್ಲ, ಮತ್ತು ಊರಿಗೆ ಹೋಗ್ತೀನಿ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಕೆಲಸ ಏನಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದೇ ನಮ್ಮನೆಯವರು ಹಾಗೆ ಅಂದರೆ, ಆದರೆ ರೆಡಿಯಾಗಿಯೇ ಬಾ ಅಂತ ಹೇಳಿದ್ರು. ಅದಕ್ಕೆ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದಷ್ಟು ಗಿಡ ಕೊಡೋ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಮ್ಮನ ಹತ್ರ ಒಂದು ದಾಸವಾಳ ಗಿಡ ಹಚ್ಚಿಟ್ಟಿದ್ರು, ತಗೊಳ್ಳೋಣ ಅಂದ್ಕೊಂಡೆ. ಮತ್ತು ಬಸ್ಸಿಗೆ ಹೋಗೋದಲ್ಲ ಅಂತ ಹಾಗೆ ಹೊರಟೆ. ಅಮ್ಮನೂ ಎಮ್ಮೆಗೆ ಹುಲ್ಲು ಹಾಕಿ ಬರ್ತೀನಿ ಅಂತ ಹೋದರು. ಎಮ್ಮೆ ಕರೆದು ಹಾಲು ಹಾಕಿ ಕೊಟ್ಟರು ನನಗೆ. ಚೂರು ಹಾಲು ಮೊಸರು ಬೆಣ್ಣೆ ತೊಗೊಂಡು ಮತ್ತೆ ಈಗ ಊರ ಕಡೆ ಪಯಣ ಶುರುವಾಯ್ತು. ಊರಿಗೆ ಬಂದಾಗ ಅದನ್ನು ಒಯ್ಲೇಬೇಕಲ್ವ, ಹೆಂಗಿದ್ರು ಇಲ್ಲೇ ಇರುತ್ತಲ್ವ, ಅದಕ್ಕೇ ತುಪ್ಪ ಕಾಯಿಸ್ತೀನಿ ಅಂದರು. ಬೇಡ ನೀನು ಕಾಯಿಸಿಟ್ಟಿರಮ್ಮ, ನಾನು ಬಂದಾಗ ಒಯ್ತೀನಿ ಅಂದೆ. ಇನ್ನು ಮತ್ತೆ ಸಾಗರದಲ್ಲಿ ಸಿಗ್ತೀನೋ ಎಲ್ಲಿ ಸಿಗ್ತೀನೋ ಗೊತ್ತಿಲ್ಲ. ಶ್ರೇಯು ನಮ್ಮನೆಯವ್ರ ಕಸಿನ್ ಮಗ ಬಂದಿದ್ದಂತೆ ನಿನ್ನೆ, ಅವ್ರ ಮನೆಗೆ ಇವತ್ತು ಅವನು ಹೋಗ್ತಾ ಇದ್ದಾನಂತೆ. ಅದೇ ಅವನು ಅಲ್ಲಿ ಬಿಟ್ಟು ನಾನು ಸಾಗರ ಬರ್ತೀನಿ ಅಂತ ಹೇಳಿದ್ರು. ಸಂಜೆ ಹೋದವರು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು. ಅವನು ನಿನ್ನೆ ಸುಮಾರು ತನಕ ಆಟ ಆಡ್ತಾ ಇದ್ರಂತೆ ಅವನು ಶ್ರೇಯು. ಅವ್ನ ಫಂಕ್ಷನ್ ಇತ್ತಂತೆ, ಅಲ್ಲಿಗೆ ಊಟಕ್ಕೆ ಹೋಗಿದ್ರಂತೆ. ಆಮೇಲೆ ಸಂಜೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಬಂದು ಕರ್ಕೊಂಡು ಹೋದ್ರಂತೆ. ಅದೇ ಶ್ರೇಯುನ ತುಂಬ ಕರೆದಿದ್ದಾರಂತೆ ಇವತ್ತು ಬಾ ಬಾ ಅಂತ ಹೇಳಿ. ಹಾಗಾಗಿ ಶ್ರೇಯು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದಾನೆ. ಮಧ್ಯ ಈಗ ನಮ್ಮನೆಯವ್ರು ಅಲ್ಲಿ ಬಿಟ್ಟು ಅಲ್ಲಿಂದ ಸೀದಾ ಬರ್ತಾರಂತೆ. ತಿಂಡಿ ತಿಂತಾ ಇದ್ದೀನಿ ಅಂತ ಹೇಳಿದ್ರು. ಒಂಬತ್ತು ಗಂಟೆಗೆ ನಾನು ಹೊರಡ್ತೀನಿ, ನೀನು ಹೊರಡು ಅಂತ ಹೇಳಿದ್ರು. ನಂಗೆ ಇಲ್ಲಿ ಬಂದು ಬಸ್ಸೆಲ್ಲ ಗೊತ್ತಿಲ್ಲಲ್ಲ, ಅದೇ ತಮ್ಮ ಹೇಳ್ದ ಒಂಬತ್ತುವರೆಗಿದೆ ಆ ಬಸ್ಸಿಗೆ ಹತ್ತಿಸ್ತೀನಿ ಅಂತ ಹೇಳ್ದ. ಕೆಲವೊಂದು ಬಸ್ಸುಗಳಿರೋದೆ ಅಂತ ಕೆಲವೊಂದು ಟೈಮಲ್ಲಿ. ನಾನು ಹತ್ತುವರೆಗೆ, ನಂಗೆ ಹತ್ತು ಮುಕ್ಕಾಲಿಗೆ ಸಾಗರದಲ್ಲಿ ಇರಲೇಬೇಕು. ಹಾಗಾಗಿ ಸಾಗರದಲ್ಲಿ ಸಿಗ್ತೀನಿ, ಇಲ್ಲ ಎಲ್ಲಿ ಸಿಗ್ತೀನೋ ಗೊತ್ತಿಲ್ಲ ನಿಮಗೆ.
ನಮ್ಮ ಅಮ್ಮನ ಕೆಲಸ ನೋಡಿ, ಈಗ ಎಲ್ಲ ಕಡೆ ಹುಲ್ಲಾಗಿದೆಯಲ್ಲ ಅದನ್ನೆಲ್ಲ ಕೊಯ್ಯೋದು, ಎಮ್ಮೆಗೆ ಹಾಕೋದು. ಅವ್ರಿಗೆ ಬರೀ ಇಂಥದ್ದೇ ಕೆಲಸ. ನಾನು ಇನ್ನು ಊರಿಗೆ ಹೋದೆ ಅಂದರೆ ಅವ್ರ ಮನೆ ಒಳಗೆ ಬರೋದಿಲ್ಲ. ಊಟ ತಿಂಡಿ ಅಡುಗೆ ಆ ಥರದ್ದು ಎಂಥದ್ದು ಕೆಲಸ ಇಲ್ಲ, ಬರೀ ಇದೇ ಕೆಲಸ ಮಾಡ್ತಿರ್ತಾರೆ. ಇನ್ನು ಮಳೆ ಬಂದು ಅದೆಲ್ಲ ಆಗ್ಬಿಟ್ರಂತೂ ಇನ್ನು ಹೊರಗೇ ಇರ್ತಾರೆ. ಚಿಕ್ಕಪ್ಪನ ಮಗ ಬಂದ, ನನ್ನ ಬಿಟ್ಟ ಬಿಟ್ಟ ತಕ್ಷಣವೇ ಬಸ್ ಬಂತು ಸಾಗರದಲ್ಲೇ ಕೂಡ. ನಾನು ಅಲ್ಲಿ ಹೋಗಿ ಇಳಿತಿದ್ದಂಗೆ ನಮ್ಮ ಮನೆಯವ್ರು ಕೂಡ ಬಂದರು. ನಮ್ಮದು ಕೆಲಸ ಕೂಡ ಬೇಗನೆ ಆಗೋಯ್ತು. ಹನ್ನೊಂದುವರೆ ಆಗಿತ್ತು ಅನಿಸುತ್ತೆ, ಅಲ್ಲ ಸಾರಿ ಹನ್ನೆರಡುವರೆ ಆಗಿತ್ತು. ಹಾಗಾಗಿ ನನಗೂ ಕೂಡ ಎಲ್ಲಾದರೂ ಹೋಗಬೇಕು ಹೋಗಬೇಕು ಅಂತ ಅನಿಸಿತ್ತು. ನಮ್ಮ ಮನೆಯವರೇ ಶ್ರೀಧರ ಆಶ್ರಮಕ್ಕೆ ಹೋಗೋಣ ನಡಿ ಅಂತ ಹೇಳಿದರು. ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಅನ್ನಿಸ್ತು ಗೊತ್ತಾ. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಸೇರಿ ಈಗ ಶ್ರೀಧರ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಕೆಲಸ ಒಳ್ಳೆಯದಾಗಲಿ ಅಂತ ದೇವರ ಮೂಲಕ ಕೇಳ್ಕೊಳ್ಳೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿತ್ತು, ಹತ್ತೋದಕ್ಕೇ ಆಗ್ತಾ ಇರಲಿಲ್ಲ. ಪಾಪ ಯಾರೋ ಒಬ್ಬರು ತಲೆ ತಿರುಗಿ ಅಲ್ಲಿ ಬಿದ್ದಿದ್ದರು. ನಾವು ಹೋಗೋದ್ರೊಳಗೇ ನೀರೆಲ್ಲ ಕುಡಿಸಿ ಸಮಾಧಾನ ಮಾಡಿ ಕೂರಿಸಿದ್ರು. ಆಮೇಲೆ ನಾವು ಕೆಳಗಿಳಿದು ಬರೋಷ್ಟೊತ್ತಿಗೆ ಕೆಳಗಿಳಿದು ಹೋಗಿ ಸುಸ್ತಾಗಿ ಮಲಗಿದ್ರು.
ವಯಸ್ಸಾದವರಿಗೆಲ್ಲ ಭಾಳ ಕಷ್ಟ ಅಂತ ಅನಿಸುತ್ತೆ. ತುಂಬ ಜನ ಅಂದರೆ ಇವತ್ತು ಶ್ರೀಧರಾಶ್ರಮದಲ್ಲಿ ನಾನು ಯಾವತ್ತೂ ಕ್ಯೂದಲ್ಲೆಲ್ಲ ನಿಂತು ದರ್ಶನ ಪಡೆದಿದ್ದೇ ಇಲ್ಲ, ಅಷ್ಟು ಕ್ಯೂದಲ್ಲಿ ಅಲ್ಲ ಅಷ್ಟು ಜನ ಇದ್ದರು. ನಾವು ಕೂಡ ಹಾಗೆ ದೇವರ ದರ್ಶನ ಮಾಡ್ಕೊಂಡ್ವಿ. ಮಂತ್ರಾಕ್ಷತೆ ಎಲ್ಲ ಹೊರಗಡೆ ಕೊಡ್ತಾಯಿದ್ರು. ನೀವು ಶ್ರೀಧರಾಶ್ರಮಕ್ಕೆ ಹೋದರೆ ಮಂತ್ರಾಕ್ಷತೆ ಕೇಳಿ ಇಸ್ಕೊಂಡು ಬನ್ನಿ, ಮನೇಲಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳಿ ನನ್ನ ಫ್ರೆಂಡ್ ಹೇಳಿದ್ಲು. ಹಾಗಾಗಿ ನನಗೂ ಗೊತ್ತಿರಲಿಲ್ಲ ಮುಂಚೆ, ಅವಳು ಹೇಳಿದ್ಲು. ಆವಾಗಿಂದ ನಾನು ಯಾವಾಗಲೂ ಹೋದಾಗೆಲ್ಲ ಮಂತ್ರಾಕ್ಷತೆನ ಇಸ್ಕೊಂಡು ಬರ್ತೀನಿ. ಆಮೇಲೆ ಅಲ್ಲೇ ನಾನು ನಮ್ಮ ಮನೆಯವರು ಊಟ ಮಾಡಿ ಹಾಗೆ ಒಂದೂವರೆ ಕಡೆ ಹೊರಟ್ವಿ. ಊಟನೂ ತುಂಬಾ ಚೆನ್ನಾಗಿತ್ತು. ಗೊತ್ತಲ್ವಾ, ದೇವಸ್ಥಾನದಲ್ಲಿ ಪ್ರಸಾದ ಯಾವಾಗಲೂ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಶ್ರೀಧರಾಶ್ರಮದಲ್ಲಿ ತುಂಬ ವೆರೈಟಿ ವೆರೈಟಿ ಇರುತ್ತೆ. ನನಗೆ ಆ ಲ್ಯಾಪ್ಟಾಪ್ ಹಿಡ್ಕೊಂಡು ಆ ಬ್ಯಾಗ್ ಹಿಡ್ಕೊಂಡು ಹೊತ್ತಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಯಾವಾಗಲೂ ನನ್ನ ಲ್ಯಾಪ್ಟಾಪ್ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿರ್ತಾರೆ. ಈ ಮೆಟ್ಲು ಹತ್ತೋದು ಗೊತ್ತಲ್ವಾ, ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಂಗೆ ಆ ಕ್ಯೂ ನೋಡಿನೇ ಒಂದು ಸಲ ತಲೆ ತಿರ್ಗ್ದಂಗೆ ಆಯಿತು. ತುಂಬ ಜನ ಅಂದರೆ ತುಂಬ ಜನ. ಅವ್ರು ಹೇಳ್ತಾ ಇದ್ದರು
ಗುರುವಾರ ಹಾಗೆ ಭಾನುವಾರ ಮತ್ತು ಶನಿವಾರ ಮೂರು ದಿನ ತುಂಬ ಜನ ಇದ್ದಾರೆ ಅಂತ. ಆಮೇಲೆ ಈಗ ಸ್ಕೂಲ್ ರಜೆ ಇರೋದಕ್ಕೆ ಕೂಡ ತುಂಬ ಜನ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನು ಯಾವತ್ತೂ ಇಷ್ಟು ಜನರನ್ನು ನೋಡೇ ಇರಲಿಲ್ಲ, ಅಷ್ಟು ಜನ ಇದ್ದರು. ಹಾಗೆಯೇ ಊಟ ಮಾಡಿ ನಾವು ಕೂಡ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.